ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಇವಾಗ ಲೈವ್ ಬಂದಿರೋ ಉದ್ದೇಶ ಏನಂದರೆ, ನಮ್ಮ ದೊಡ್ಡ ತೋಗೂರು ಗ್ರಾಮದಲ್ಲಿ ಏನು ಈ ರಾಘವೇಂದ್ರ ಬಾರ್ ಇದೆಯಲ್ಲ, ರಾಘವೇಂದ್ರ ವೈನ್ಸು, ಇದರಲ್ಲಿ ಈ ರಾಘವೇಂದ್ರ ವೈನ್ಸ್ನ ಬೆಳಗ್ಗೆ ಐದು ಗಂಟೆಗೆ ಓಪನ್ ಮಾಡಿ, ಅವರು ಟೈಮಿಂಗ್ಸ್ ಪ್ರಕಾರ ಓಪನ್ ಮಾಡಲ್ಲ, ಐದು ಗಂಟೆಗೆ ಓಪನ್ ಮಾಡಿಬಿಟ್ಟು ಇಲ್ಲಿ ನಮ್ಮ ಗ್ರಾಮಸ್ಥರನ್ನೆಲ್ಲ ಹಾಳು ಮಾಡೋ ಉದ್ದೇಶದಲ್ಲಿ ಇವ್ರಿಗೆ ಬಿಸ್ನೆಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಐದು ಗಂಟೆಗೆ ಓಪನ್ ಮಾಡಿ ನಮ್ಮ ಗ್ರಾಮದ ಗ್ರಾಮಸ್ಥರನ್ನ ಹಾಳು ಮಾಡಿ, ಮತ್ತು ಏನು ಈ ಕೂಲಿ ಕೆಲಸಕ್ಕೆ ಹೋಗೋರ್ನ ಮತ್ತು ಕೆಲಸಕ್ಕೆ ಹೋಗೋರ್ನೆಲ್ಲನೂ ಇವರು ಹಾಳು ಮಾಡ್ತಾ ಇದ್ದಾರೆ. ಈತ ಹೇಳ್ತಾನೆ, ಪೊಲೀಸವ್ರು ಬಂದರೆ ಪೊಲೀಸವ್ರು ದುಡ್ಡು ಹಾಕಿದ್ರೆ ಪೊಲೀಸವ್ರು ಬಿಟ್ಬಿಡ್ತಾರಂತೆ. ಹಾಂ, ಈತ ನೋಡಿ ಇಲ್ಲಿ ಹೋಗ್ತಾ ಇದ್ದಾನೆ. ಯಾರೇ ಬಂದ್ರು ನೈಟ್ ಹೊತ್ತು ಕುಡಿದ್ಬಿಟ್ಟು ಭಾರಿ ದಬ್ಬಾಳಿಕೆಗಳು ಮಾಡ್ತಾನೆ. ಮತ್ತೆ ಈ ರಾಘವೇಂದ್ರ ಬಾರ್ಗೆ ಹಲವಾರು ಬಾರಿ ಅಬ್ಕಾರಿ ಇನ್ಸ್ಪೆಕ್ಟರ್ಗಳಿಗೆ ಕಂಪ್ಲೇಂಟ್ ಮಾಡಿರ್ತೇನೆ, ಇದುವರೆಗೂ ಯಾವುದೇ ಕ್ರಮ ತಗೊಂಡಿರಲ್ಲ. ಇವಾಗ ಟೈಮ್ ನೋಡ್ಕೊಡ್ರಿ, ಎಂಟು ಐವತ್ತೈದು, ಬೆಳಗ್ಗೆ ಆರು ಗಂಟೆಗೆ ನನ್ನ ಗ್ರಾಮಸ್ಥರು ಹೆಣ್ಮಕ್ಳು ಬಂದ್ಬಿಟ್ಟು ನನ್ನ ಮನೆ ನಮ್ಮ ಮನೆ ಹತ್ರ ಬಂದು ಕಂಪ್ಲೇಂಟ್ ಮಾಡಿದಾಗ ಏನು ಇದ್ರ ಬಗ್ಗೆ ಒಂದೊಂದು ಕರೆ ಕರೆ ಮಾಡಿಬಿಟ್ಟು ಮತ್ತು ಅಬ್ಕಾರಿ ಇನ್ಸ್ಪೆಕ್ಟರ್ ಕರೆ ಮಾಡಿ ಇದ್ರ ಬಗ್ಗೆ ಕ್ರಮ ತಗೊಳ್ಳೋಕೆ ಹೇಳಿರ್ತೀನಿ ನಾನು. ಹೊಯ್ಸಳದಲ್ಲ ಹತ್ತಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವ್ನು ಹೇಳ್ತಾನೆ ಪೊಲೀಸವ್ರಿಗೆ ದುಡ್ಡು ಕೊಟ್ರೆ ಸಾಕು ಬಿಟ್ಬಿಡ್ತಾರೆ ಅಂತ ಹೇಳ್ತಾನೆ ಇವನು. ಆ ಈ ವ್ಯಕ್ತಿ ಪೊಲೀಸವ್ರಿಗೆ ದುಡ್ಡು ಕೊಟ್ರೆ ಬಿಟ್ಬಿಡ್ತಾರಂತೆ. ಇಲ್ಲಿ ಯಾರೇ ಬಂದ್ರು, ಯಾರೇ ಇದ್ರ ಬಗ್ಗೆ ಧ್ವನಿ ಎತ್ತಕ್ಕೆ ಬಂದ್ರು ಕಾಯ್ಕೊಂಡಿದ್ದು ಅವ್ರ ಮೇಲೆ ದಬ್ಬಾಳಿಕೆಗಳು ಮಾಡ್ತಾರೆ ಇಲ್ಲಿ. ದಯವಿಟ್ಟು ಇದ್ರ ಬಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಕ್ರಮ ತಗೊಂಡು ಇದು ಈ ಬಾರ್ನ ಸೀಸ್ ಮಾಡಿಸ್ಬೇಕಂತ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಬೆಳಗ್ಗೆ ಐದು ಗಂಟೆಗೆ ಮತ್ತೆ ನೈಟು ಮೂರು ಗಂಟೆವರೆಗೂ ಓಪನ್ ಮಾಡಿರ್ತಾರೆ. ಇಲ್ಲಿ ನಮ್ಮ ಗ್ರಾಮದಲ್ಲಿ ಯಾ ಯಾರೂ ಸಹ ಕೆಲಸಗಳಿಗೆ ಹೋಗಲ್ಲ. ಈ ಬಾರ್ನ ಮಾಲೀಕ ಬರ್ತೀನಿ ಸರ್, ಈ ಬಾರ್ನ ಮಾಲೀಕ ಬಂದ್ಬಿಟ್ಟು ಕುಮಾರ್ ಅಂತ ಹೇಳ್ಬಿಟ್ಟು, ಕುಮಾರ್ ಸಿ ಅಂತ. ಈತ ಎಷ್ಟೇ ಬಾರಿ ಎಷ್ಟೇ ಬಾರಿ ಅಬ್ಕಾರಿ ಇನ್ಸ್ಪೆಕ್ಟರ್ ಕರೆ ಮಾಡ್ಬಿಟ್ಟು ಹೇಳಿದ್ರು, ಎಷ್ಟೇ ಬಾರಿ ದೂರುಗಳು ಸಲ್ಲಿಸಿದ್ರು ಯಾವುದೇ ಕ್ರಮ ತಗೊಂಡಿರಲ್ಲ. ಹಾಗಾಗಿ ಒಂದೊಂದು ಕರೆ ಮಾಡ್ಬಿಟ್ಟು ಅರೆಸ್ಟ್ ಮಾಡಿಸಿದ್ದೀನಿ, ಅದನ್ನು ಕ್ಲೋಸ್ ಮಾಡಿಸಿದ್ದೀನಿ. ಈ ಬಾರ್ನ ಆದಷ್ಟು ಬೇಗ ಸೀಸ್ ಮಾಡಿಬಿಟ್ಟು ಈ ಬಾರ್ನ ಈ ಬಾರ್ ಇಲ್ದ ಇಲ್ಲಿ ಇಲ್ದಿರೋ ರೀತಿಯಲ್ಲಿ ಮಾಡಬೇಕು. ನಮ್ಮ ಗ್ರಾಮದಲ್ಲಿ ಅಕಸ್ಮಾತ್ ಗ್ರಾಮಸ್ಥರು ಕುಡಿಲಿಕ್ಕೆ ಏನಾದರೂ ಬೇಕಂದರೆ ಹಲವಾರು ಎಮ್ ಆರ್ ಪಿಗಳಿದ್ದಾವೆ, ಕುಡ್ಕೊಟ್ರೆ ತೊಂದರೆ ಇಲ್ಲ. ಆದರೆ ಈ ಬಾರಲ್ಲಿ ಲೋಕಲ್ ಎಣ್ಣೆ ಮಾರ್ಕೊಂಡು ಮತ್ತು ಈ ಬಾರ್ನವರು ಇಲ್ಲೇ ನಮ್ಮ ಕೂಗಳತೆ ದೂರದಲ್ಲಿ ನಮ್ಮ ಮನೆ ರಸ್ತೆ ನಮ್ಮ ಮನೆ ಇರೋದು. ಈ ಬಾರಿ ಬಾರಲ್ಲಿ ಬರುವಂಥ ಡ್ರಿಂಕ್ಸ್ ಎಲ್ಲನೂ ಚೆಕ್ ಮಾಡಿ, ಎಲ್ಲ ಲೋಕಲ್ ಡ್ರಿಂಕ್ಸು. ಈ ಬಾರಲ್ಲಿ ಎಷ್ಟೋ ಜನ ಕುಡಿದು ಕುಡಿದು ಸತ್ತೋಗಿದ್ದಾರೆ. ನೋಡೋಣ ಈ ಪೊಲೀಸ್ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ಕ್ರಮ ತಗೊತಾರೆ, ಏನೆಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಒಂದು ಕಂಪ್ಲೇಂಟ್ನ ಬರೆದ್ಬಿಟ್ಟು ಕೊಡ್ತೀನಿ. ನೋಡ ನೋಡೋಣ, ಇದನ್ನು ಮುಂದೆ ಮುಂದಕ್ಕೆ ತಿಳಿಸ್ತೀನಿ ಎಲ್ಲರಿಗೂ. ಯಾವ ಬಾರ್ಗಳವರು ಏನೆಲ್ಲ ಅಕ್ರಮಗಳು ಮಾಡ್ತಾ ಇದ್ದಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ, ಜನಗಳಿಗೆ ಪಾಪ ಅವ್ರ ಜೀವನನ ಹಿಂಗೆ ಹಾಳು ಮಾಡ್ತಾ ಇದ್ದಾರೆ ಇವ್ರು ಇವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರ್ತೀನಿ. ಈ ಪೊಲೀಸವ್ರು ಅರೆಸ್ಟ್ ಮಾಡ್ಕೊಂಡು ಹೋಗಿರೋ ವೀಡಿಯೋನೂ ಐತೆ, ಅದನ್ನು ಹಾಕ್ತೀನಿ. ಮತ್ತು G P S camera footage ಸಮೇತ ಫೋಟೋ ಹಿಡ್ದಿದ್ದೀನಿ, ಅದನ್ನು ತೋರಿಸ್ತೀನಿ. ಯಾಕೆಂದರೆ ಏಕಾಏಕಿ ನಾವು ಬಾರ ಒಳಗಡೆ ಹೋದರೆ ನಮ್ಮ ಮೇಲೆ ಆಪದನೆ ಹಾಕ್ಬೋದು. ನಾವು ಬಾರ ಒಳಗಡೆ ಹೋಗಲಿಲ್ಲ, ಪೊಲೀಸವ್ರನ್ನ ಇಟ್ಕೊಂಡೇ ಹೋಗಿದ್ದೆ. ನೋಡೋಣ, ಈ ಎರಡು ಮಾತುಗಳು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ರಾಘವೇಂದ್ರ ಬಾರ್ನ ಕ್ಲೋಸ್ ಮಾಡಿಸ್ಕೊಡ್ತೀನಿ.